ಕರೆಕ್ಟ್ ನೈಟ್ 9 ಗಂಟೆ ಮಂಗಳೂರಲ್ಲಿ ಇರ್ಬೇಕಂತೆ ನಾವು. ಸೋನು ಕೊಟ್ಟಿರೋದು ಕುಣಿಗಲ್ಲಲ್ಲಿ ತಿನ್ನಕ್ ಸ್ಟಾರ್ಟ್ ಮಾಡಿದ್ಕೆ ಇನ್ನೇನು ಹಾಸನ್ 10 ಕಿಲೋಮೀಟರ್ ಆಯ್ತಾ. ಪುರಿ ಇದೇನಣ್ಣ, ಪಾಪ್ಕಾರ್ನು, ಇದೊಂದು ಪುರಿ ಮೂಟೆ. ಕವಾಸಕಿ ಶೋರೂಮು.
ನಾನಿಲ್ಲೇ.
ನಾನೇ ಬಲವಂತ ಕೇಳಿಸ್ಕೊಂಡಿದ್ದೀನಿ ಕೋಣ ಅಂತ.
ಮೊದಲು ಸ್ಟೇರಿಂಗ್ ಹಿಡಿಯಕ್ ಗೊತ್ತಿರ್ಲಿಲ್ಲ, ನನ್ನ ಜೊತೆ ಬಂದು ಬಂದು ಕಲ್ಸಿದೀನಿ.
ಅವ್ರ ಮನೆ ಮಕ್ಕಳು ಬೆಳಿಬೇಕು.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my new vlog. Guys, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಅಭಿಯಣ್ಣನ ಜೊತೆ. ಎಲ್ಗಪ್ಪ ಅಂದರೆ ಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಅಭಿಯಣ್ಣನ ಗಾಡೀಲಿ ಇದೇ ಅವ್ರ ಗಾಡಿ. ಈ ಗಾಡೀಲಿ ಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಏನೋ ಲೋಡ್ ಐತಂತೆ, ಮಂಗ್ಳೂರ್ಗೆ ಹೋಗಿ ಬರಬೇಕು. ಸೋನು ಮಾಡಿರೋದು ಪಾಯಸ, ಕುಂಬಳಕಾಯಿ ಪಾಯಸ ಅದು. ಬೇರೆ ಅಭಿಯಣ್ಣ ನನ್ನ ಪಲ್ಸರ್ ನೋಡಿ, ಅಲ್ಲಿ ಸೀನ್ ಕಾಣ್ತೈತಾ ಅಲ್ಲಿ.
ಕಾಣ್ತಾ ಇದ್ದಿ.
ಆ ಗಾಯ್ಸ್, ಈಗ ಹೊರಟಿದ್ದೀವಿ, ಹೋಗೋಣ. ಹೇಳು. ಹಾ ಹೇಳು.
ಒಳಗೆ ತೊಳಂಗೆ
ಆ
ಮಾಡಿ ಒಳಗೆ ತೊಳ ಚೀಲ.
ಚೀಲ ಒಳಗೆ ಮಾಡ್ಬೇಕಾ? ಪಾಯಸ ತಿನ್ನು ಫಸ್ಟು. ಎಸ್ ನೋಡಿ, ನಮ್ಮ ಸೋನು ಮಾಡಿರೋ ಪಾಯಸ ಇದು, ಕುಂಬಳಕಾಯಿ ಪಾಯಸ. ತಿನ್ನೋಣ.
ಅಲ್ಲಿ ಸ್ಪೂನ್ ಎತ್ಕೊ, ಇಲ್ಲೇ ಅದ.
ಎಲ್ಲ ಇದು ಟೇಸ್ಟ್ ನೋಡು, ಚೆನ್ನಾಗೈತೆ ಅಂತ ಹೇಳು.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ
ಚೆನ್ನಾಗಾಯ್ತಾ? ನಿಜ ಹೇಳು.
ಚೆನ್ನಾಗಿದೆ.
ನಾನು ಟೇಸ್ಟ್ ಮಾಡಿಲ್ಲ,
ಕುಂಬಳಕಾಯಿ ತರ ಟೇಸ್ಟ್ ಇಲ್ಲ.
ನಾನಿನ್ನೂ ಟೇಸ್ಟ್ ಮಾಡಿಲ್ಲ. ಯಾವ?
ಮತ್ತೆ ಯಾರು ಹೇಳ್ರಿ? ಸೋನು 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 ಗೌಡ ಅಲ್ಲ, ಸೋನು ಚಂದನ್ ಕುಮಾರ್ ಅವರು ಒಬ್ಬರೇ.
ಈಗ ಟೈಮ್ ನೀನ್ ಫೋನ್ ಕೊಡ್ರಿ, ಟೈಮ್ ತೋರ್ಸ. ನೀನ್ 9 ಗಂಟೆಗೆಲ್ಲ ಅಲ್ಲಿ ಹೊಡಿಬೇಕು ಅಂದಲ್ಲ. ಗೈಸ್, ಈಗ ನೋಡ್ರಿ 3 ಗಂಟೆ. ಈಗ ಕುಣಿಗಲ್ ಇನ್ನೊಂದು 5 ಕಿಲೋಮೀಟರ್ ಐತೆ, ಹೋಯ್ತಾ ಇದೀವಿ.
ಮರೂರು. ಏಯ್, 15 ಕಿಲೋಮೀಟರ್ ಆಯ್ತು ಕುಣಿಗಲ್ಲು.
ಕುಣಿಗಲ್ 15 ಕಿಲೋಮೀಟರ್ ಐತೆ ಇಲ್ಲಿಂದ. 15 ಇನ್ನ ಮಾರೂರು ಪೋಸ್ಟ್ ಅಲ್ಲಿ ಇದೀವಿ.
ಮರೂರಲ್ಲಿ ಇದೀವಿ ಇನ್ನ.
15 ಕಿಲೋಮೀಟರ್ ಐತೆ ಅಂತೆ. ಕರೆಕ್ಟ್ ನೈಟ್ 9 ಗಂಟೆ ಮಂಗಳೂರಲ್ಲಿ ಇರ್ಬೇಕಂತೆ ನಾವು. ಏಳನೇ ಅಲ್ದೈತೆ, ಹೊಡಿತೀನಿ ಅಣ್ಣ ಅಷ್ಟೊತ್ತಿಗೆ.
ಟ್ರೈ ಮಾಡೋಣ.
ಹೇಳ ಹೆಂಗೆ ಅಂತ.
ಟ್ರೈ ಮಾಡ್ತೀನಿ, ಆದ್ರೆ 10 ಗಂಟೆ ಇಲ್ಲ ಅಂದ್ರೆ 9 ಗಂಟೆ.
ಪಕ್ಕನಾ?
ಪಕ್ಕ ಹೋಗ್ಲೇಬೇಕು.
ಗಾಯ್ಸ್, ಹೋಗಿದ್ದು ನಾನು ಇವಣ್ಣ Mangalore ಗೆ. ಒಂದ್ 2 ತಿಂಗ್ಳಾಯ್ತು ಹೋಗಿ.
ಆಯ್ತು.
2 ತಿಂಗ್ಳಾಯ್ತು. ಹತ್ತಿಂದ ರಿಟರ್ನ್ ಬಾಡಿಗೆನೆ ಸಿಗಲ್ಲ Mangalore ಲ್ಲಿ. ಅದೇ ಬೇಜಾರು ಇವಣ್ಣಂಗೆ. ಲಾಸ್ ಆಯ್ತದೆ. ಆದ್ರೂ ಇವಣ್ಣ ಲಾಸ್ ಆದ್ರೆ ಹೆಂಗ್ ಕಣ ಹೋಗೋದು ನೀನು?
ಪರ್ಮನೆಂಟ್ ಪಾರ್ಟಿ ಅಂದ್ಬಿಟ್ಟು ಹೋಗ್ಲೇಬೇಕು, ಹೋಗ್ತಾ ಇದೀವಿ. ಲಾಭನೋ ನಷ್ಟನೋ ಗೊತ್ತಿಲ್ಲ, ಹೋಗ್ ಬೇಕು, ಹೋಗ್ತಾ ಇದೀವಿ.
ಈಗ ಏನ್ ಮಾಡೋ, ಹತ್ತಿಂದ ಬಾಡಿಗೆ ಸಿಗ್ಲಿಲ್ಲ ರಿಟರ್ನ್?
ನೋಡೋಣ, ಬೇರೆ ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡೋಣ.
ಇವಾಗ ಈಗ ಇತ್ಲಿಂದ ಹೋಯ್ತಾನೆ ಫೋನ್ ಮಾಡ್ಕ ಎಲ್ಲರಿಗೂ.
ಯಾವ್ದಾದ್ರು ಎಲ್ಲರಿಗೂ ಮಾಡಿದ್ದೀನಿ ಆಲ್ರೆಡಿ.
ಹಾ, ಆಮೇಲೆ ಸುಮ್ನೆ ನೀನ್ ಇಲ್ಲಿಂದ ಅಷ್ಟು ದೂರ ಹೋಗಿ ಲಾಸ್ ಮಾಡ್ಕೊಂಡು ಹೆಂಗ್ ಬತ್ತಿ, ಸರಿನಾ?
ಮಾಡಿದ್ದೀನಿ ಕಣ ಫೋನ್ ಆಲೇ.
ಪಾಯಸ ತಿನ್ನು.
ತಿನ್ನನ.
ಚೆನ್ನಾಗಿಲ್ಲ ಅನ್ಸ್ತದ ಅದಕ್ಕೆ ನಿನ್ಗೆ.
ಅದಕ್ಕೆ ನೀನು ನಾನು ನಿನಗೆ ಉಳಿಸಲ್ಲ ಆಮೇಲೆ ನಾನು.
ಏ, ತಿನ್ನೋಣ, ನನ್ನ ಬಿಟ್ಟೇಣೋ, ನೀನ್ ಚೆನ್ನಾಗಿರೋಣ.
ಇದು ಏನ್ ಮಾಡ್ಬೇಕಾಯ್ತು ಗೊತ್ತಾ?
ಹಾ.
ಸಿಪ್ಪೆ ತೆಗಿಬೇಕಾಯ್ತು.
ಮೇಲ್ಗಡೆ ಸಿಪ್ಪೆನಾ?
ಹಾ,
ಟೇಸ್ಟ್ ಇರಲ್ಲ, ಸಿಪ್ಪೆಲ್ಲ ಟೇಸ್ಟ್ ಇರೋದು.
ಸಿಪ್ಪೆ ತೆಗಿಬೇಕು, ಆವಾಗಲೇ ಟೇಸ್ಟು.
ರೆಡಿ ರೆಡಿ ಆಯ್ತು. ಈಗ 3:05, 9 ಗಂಟೆಗೆಲ್ಲ ಹೊಡಿತಿ. 3:05 ಅಂದ್ರೆ 4, 5, 6, 7, 8, ಒಂದು 6 ಅವರ್ ಹೊಡಿತೀವಿ ಮಂಗಳೂರಿಗೆ ನಾವು.
7 ಅವರ್ ಬೇಕು,
ಹಾಂ
7 ಅವರ್ ಬೇಕು.
ಹಾಂ,
ಹಾ,
ಸರಿ ಆಯ್ತು ಗೈಸ್, let's go, ಹೋಗೋಣ ಬೇಣ ಜೊತೆ. ನಾನು ಓಡಿಸ್ತೀನಿ, ನೈಟ್ ಓಡಿಸೋದು ನಾನು ಈಗಲ್ಲ. ಎಸ್ ನೋಡ್ರಿ, ಪಾಯಸ ಸೋನು ಕೊಟ್ಟಿರೋದು. ಕುಣಿಗಲ್ಲಲ್ಲಿ ತಿನ್ನಕ್ ಸ್ಟಾರ್ಟ್ ಮಾಡಿದ್ಕೆ ಇನ್ನೇನು ಹಾಸನ್ 10 ಕಿಲೋಮೀಟರ್ ಆಯ್ತಾ?
30.
ಇನ್ 30 ಕಿಲೋಮೀಟರ್ ಆಯ್ತಾ ಹಾಸನ್ನು. ಅಲ್ಲಿವರೆಗೂ ತಿಂತಾನೆ ಬಂದಿದ್ದೀವಿ. ನಾನು ಲಾಸ್ಟ್ ಮುಗೀತಿದ್ದು. ಫುಲ್ ಹಾಕ್ಬಿಡ.
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ ಇದು.
ಹಾ,
ಇನ್ನ Mangalore ಒಂದು 80 ಕಿಲೋಮೀಟರ್ ಐತೆ. ಏನಾದರೂ ಸ್ನ್ಯಾಕ್ಸು ಇಲ್ಲ ಕಾಫಿ ಗಿಫಿ ಕುಡಿಯೋಣ ಅಂತ ಸೈಡ್ಗೆ ಹಾಕಿದ್ದೀವಿ. ನಾನು ಅಭಿಯಣ್ಣ ಸೈಡ್ಗೆ ಹಾಕೈತೆ. ನನಗಂತೂ ನಿದ್ದೆ ಬತ್ತೈತೆ, ಮನೆ ಕಂಬೇಕು. ಹಣ ಬಿಡ್ತಾ ಇಲ್ಲ. ಏನೋ ಹೋಗೋಣ.
ಏನು ಸ್ನ್ಯಾಕ್ಸೇ ತಿಂದಿಲ್ವಲ್ಲ?
ಬಾ ಹೋಗೋಣ.
ಎಲ್ಲಿಗೆ?
ಅಂಗಡಿ ಅಂಗಡಿ ಅರ್ಧ ಕಿಲೋಮೀಟ್ರ್ ಹಿಂದೆ ನಿಲ್ಸ್ಬೇಕಾಯ್ತು ಇನ್ನ ನೀನು. ರೆಡಿ, ಹೋಗೋಣ. ಗೈಸ್, ಈಗ ಏನಾದ್ರು ಸ್ನ್ಯಾಕ್ಸ್. ಬಾಡಿ ಬಾಡಿ ನೋಡ್ರಿ ಬೇಣಂದು.
ಪುಟ್ಕೋಸಿನೂ ಇಲ್ಲ, ನಡೆಯೋ.
ಗಾಯ್ಸ್, ನೀರು, ಪುರಿ, ಇದೇನಣ್ಣ ಪಾಪ್ಕಾರ್ನು, ಇದೊಂದು ಪುರಿ ಮೂಟೆ ಎತ್ಕೊಂಡು ಹೋಯ್ತಾ ಇದೀವಿ ಈಗ. ಅಣ್ಣ ಬೇಗ ನಡಿ, ಬೇಗ ಹೋದಷ್ಟು ನಮಗೆ ಟೈಮ್ ಉಳಿಯೋದು, ಸರಿನಾ? ಆ
ಹ್ಞೂ,
ನಾನು ಹೊಡಿಲಿ ಗಾಡಿ?
ಬೇಡ ಬೇಡ, ಅಂತ ಸಾಹಸ ಏನು ಮಾಡಬೇಡಿ, ನಾವು ಮಾಡ್ತೀವಿ ಸಾಹಸನ.
ಅಲ್ಲ, ಅಲ್ಲಿ ನಿಲ್ಸಿದ್ದೀರಣ್ಣ ಗಾಡಿ ಅಣ್ಣ.
ಮಿನಿ ವಾಕಿಂಗ್ ಆಗುತ್ತೆ ಬರೀ ಕಿರಣ್ ಕುಮಾರ್.
300 ಮೀಟ್ರ್ ನಡ್ಕೊಂಬರಂಗೈತೆ. ಈ ಪುರಿ ತಿನ್ಕೊಂಡು ಹೊಡಿತಾ ಇರೋ ಗಾಡಿ. ಹೇಳಣ, ಇನ್ನೊಂದ್ಸತಿ ಹೇಳು.
ಬೇಡ ಬೇಡಪ್ಪ.
ಪುರಿ ತಿನ್ಕೊಂಡು ಹೊಡಿತೀರ ಗಾಡಿ.
ಪುರಿ ತಿನ್ಕೊಂಡು ಹೊಡಿತಿದ್ದೆ ಗಾಡಿ, ಸಿಗ್ದಲ್ ಹೋಗ್ತಾ ಇರ್ಬೇಕು ಉರಿ.
ಅದನ್ನೆಲ್ಲ ಹಾಕ್ಬಿಟ್ಟು
ಹಾಕ್ತೀನಿ, ಯಾವುದು ಕಟ್ ಮಾಡಲ್ಲ. ಫೈನಲಿ ಟೈಮ್ ಎಷ್ಟಣ್ಣ? ಹೌ ಫೋನ್ ಕೊಟ್ಟಿದ್ದೀರಿ, ಟೈಮ್ ಎಷ್ಟು? 9, 9:18 ಕರೆಕ್ಟಾಗಿ ನೋಡ್ರಿ ಕರ್ಕೊಂಬಂದೈತೆ Mangalore ಗೆ.
18.
ರೇಟ್ ಬೇಡ, 9 ಗಂಟೆ ಅಂತ ಹೇಳಿದ್ದೆ, 9:18 ಕರ್ಕೊಂಬಂದಿದ್ದೆ. ಈಗ ಅನ್ಲೋಡ್ ಮಾಡಿ ನಡಿ, ಬೇಗ ಅನ್ಲೋಡ್ ಮಾಡಿ ಊಟ ಮಾಡ್ಬೇಕು ಗೈಸ್.
ಗಾಡಿ ಬರಲ್ವಾ?
ನೋಡಿ ಅನ್ಲೋಡ್ ಮಾಡ್ತಾವ್ರೆ. ಅಭಿಯಣ್ಣ ನಿಂತ್ಕೊಂಡು ನೋಡ್ತೈತೆ, ಹೆಲ್ಪ್ ಮಾಡ್ತಿಲ್ಲ. ಹೋಗೋಣ ಹೆಲ್ಪ್ ಮಾಡೋಣ.
ನಮ್ದು ಕೆಲಸ ಇಲ್ಲ, ತರದಷ್ಟೇ.
ಹಾಂ, ಅವ್ರ ಭಾಷೆ ಸಾಕೋದಿಷ್ಟ ಅಲ್ವಾ?
ಎಂತ ಬರ್ಪುದ, ಎಂತ ಬರ್ಪುದ.
ಹಾಂ ಗೈಸ್, ಈಗ ಅನ್ಲೋಡ್ ಮುಗೀತು.
ಹೋಗ್ತೀರಾ?
ಈಗ ಊಟಕ್ಕೆ ಹೋಯ್ತಾ ಇದೀವಿ ನಾನು ಅಭಿಯಣ್ಣ. ಅಭಿಯಣ್ಣ ನನಗೇನೋ ಸ್ಪೆಷಲ್ ಕೊಡಿಸೋದಂತೆ, ಅದಕ್ಕೆ ಕರ್ಕೊಂಡೋಗಿ
ಸ್ಪೆಷಲ್ ಏನೂ ಇಲ್ಲ ಗಾಯ್ಸ್, ಮಾಮೂಲಿ ಎಗ್ ರೈಸ್, ಅದೇ ಅನ್ನ ಸಾಂಬಾರು,
ಹಾಂ ಕೊಡಿಸ್ರಿ ಅಂತ ಹೇಳೈತೆ. ಅದಕ್ಕೆ ಊಟಕ್ಕೆ ಹೋಯ್ತಾ ಇದೀವಿ. ಇಲ್ಲೊಂದು ಸಿಕ್ಕಾಪಟ್ಟೆ ಸೆಕೆ ಮಂಗಳೂರಲ್ಲಿ ಅಲ್ವಾ?
ಯಾವುದು ಸ್ಪೆಷಲ್ ಇಲ್ಲ ಗಾಯ್ಸ್. ಮಂಗಳೂರಲ್ಲಿರೋರು ಯಾರಾದರೂ ನೋಡಿದ್ರೆ,
ನೋಡಿ ಈ ಅಣ್ಣ ಅವಲ್ಲೇ ಅಭ್ಯಾಸ ಆಗ್ಬಿಟ್ಟೈತೆ.
ಮಂಗಳೂರಲ್ಲಿರೋರು ಯಾರಾದರೂ ನೋಡಿದ್ರೆ ಗೊತ್ತಾಗುತ್ತೆ, ಅದು ಅವ್ರಿಗೆ ಮಾತ್ರ ಅನುಭವ ಇರುತ್ತೆ. ನಾವು ಹೊಸ್ದಾಗಿ ಬಂದಿರೋದ್ರಿಂದ ಎಲ್ಲ ಕಡೆ ನೀರು ಇಳಿತಾ ಇದೀವಿ. ಚಡ್ಡಿ ಒಂದು ಇಟ್ಕೊಂಡಿದ್ರೆ ಅಲ್ಲೂ ಗೊತ್ತಾಗಿರೋದು. ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ ಬರಲೇಬೇಕಾಯ್ತು, ಬಂದಿದ್ದೀವಿ.
ಅಯ್ಯೋ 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 ಅಯ್ಯೋ. ಗೈಸ್, ಈಗ ಊಟ ಮಾಡೋಣ ಅಂತ ಹೋಟ್ಲಿಗೆ ಬಂದಿದ್ದೀವಿ. ಅಲ್ಲಿ ಶವರ್ಮ ಮತ್ತು ಎಗ್ ರೈಸ್ ಹೇಳಿದ್ದೀವಿ. ಎಗ್ ರೈಸ್ ತಿನ್ಬಿಟ್ಟು ನೋಡೋದಕ್ಕೂ ಇಲ್ಲೇ ಮನೆ ಕಣದ ಹೋಗೋದ ಅಂತ ಯೋಚನೆ ಮಾಡ್ತಿದ್ದೀವಿ.
ಇಲ್ಲ, ಅವನು ಈಗ 2 ಸೆಟ್ ಏನೋ ಐತೆ, ತಗೊಂಬರ್ಬೇಕು.
ನೋಡೋಣ. ಚಿಕನ್ ರೋಲು ಮತ್ತು ಶವರ್ಮ ಬಂದೈತೆ, ತಿನ್ಬೇಕು. ಈ ಸರಿ ಯಾಕೆ ಈ ಹೋಟೆಲು ಇಷ್ಟ ಆಗಲಿಲ್ಲ ಊಟ. ಯಪ್ಪ, Mangalore ಬಂದರೆ ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ, ಊಟದ ಸಮಸ್ಯೆ ನಮಗೆ. ಇನ್ನೇನೋ ನಾವು ಊಟ ಸೆಟ್ ಆಗಲ್ಲ, ಏನಿಲ್ಲ. ಥೂ, ಆ ಶವರ್ಮ
ಮೂರು ಒಂದೇ ಇಬ್ಬರು ಒಂದೊಂದು ಎಗ್ ರೈಸು, ಒಂದೊಂದು ಶವರ್ಮ, 1 ಲೀಟರ್ ನೀರು, 360 ರೂಪಾಯಿ.
ಕಾಸು ತಗೊಳ್ಳಿ ಬೇಕಾದ್ರೆ ಬೇಜಾರೇನೂ ಇಲ್ಲ. ಕಾಸು ತಗೋ ತಕ್ಕನಾಗಿ ಊಟ ಕೊಡ್ಬೇಕಲ್ವಾ. ಶವರ್ಮ ಎಲ್ಲ ಅಳಿಸ್ದಂಗಿತ್ತು. ನಾನಂತೂ ಒಂದು ತುತ್ತು ತಿಕ್ಕೊಂಡು ಬಿಸಾಕಿದೆ. ಗಾಯ್ಸ್ ಊಟ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಓಡಾಡ್ಕೊಂಡು ಬಂದು ಈಗ ಊರಿಗೆ ಹೋಯ್ತಾ ಇದ್ದೀವಿ. ನಮ್ಮೂರಿಗೆ ಸೋಲೂರಿಗೆ, ಗುಡಬಳಿ ಹ್ಯಾಂಡ್ ಪೋಸ್ಟ್ಗೆ. Mangalore ಅಷ್ಟೇ, ಇನ್ನು ಬೇಜಾರಾಗೋಯ್ತು. ಇಲ್ಲಿ ಹೋದ ಸತಿ ಬಂದಾಗಲೂ ಊಟದೇ ತೊಂದರೆ, ಈ ಸರಿ ಬಂದಾಗ ಊಟದ ತೊಂದರೆ. ಈ ಅಣ್ಣಗೆ ರಿಟರ್ನ್ ಯಾವುದು ಬಾಡಿಗೆನೂ ಇರಲಿಲ್ಲ ಇರೋಣ ಅಂದರೆ. ಹೋದ ಸತಿ ಬಂದಾಗ ಎಷ್ಟಣ್ಣ ಒಂದು ಸಂಜೆ ತನಕ ಕಾಯ್ದೆ ಅಲ್ವಾ, ಬೆಳಗ್ಗಿಂದ ಸಂಜೆ ತನಕ ಕಾಯ್ದೋ, ಯಾವುದು ಸಿಗಲಿಲ್ಲ. ಅದಕ್ಕೆ ಈ ಸರಿ ಯಾವ್ದು ಸಿಗಲ್ಲ ಅನ್ಕೊಂಡು ಹೋಯ್ತಾ ಇದ್ದೀವಿ ಗಾಯ್ಸ್. ನೋಡೋಣ ಬರ್ರಿ.
ಗಾಯ್ಸ್, ನೆಕ್ಸ್ಟ್ ಟೈಮ್ ಬೇರೆ ಹೋಟ್ಲು ಹುಡುಕ್ತೀವಿ.
Mangalore ಬಂದ್ರೆ ಇದೊಂದು ಅಲ್ವಾ ರೋದ್ನೆ.
ನೋಡ ಅಂತೇಳಿ ನೆಕ್ಸ್ಟ್ ಬರ್ಬೇಕಾದ್ರೆ ಅಲ್ಲಿಂದ ಸರ್ಚ್ ಮಾಡ್ಕೊಂಬ ನೋಡೋಣ.
ಸರ್ಚ್ ಮಾಡ್ಕೊಂಬಂದು ಮನೆ ಹಾಳು ಮಾಡ್ಕೊಂಡು ಹೊಂಟಾಗಣ.
ದುಡ್ಯಾಕ್ ಬಂದಿಲ್ಲ ಇಲ್ಲಿ, ಎಂಜಾಯ್ಮೆಂಟ್ ಬಂದಿದ್ದೀವಿ. ಹೆಂಗ ಮಾಡ್ತಾರಲ್ಲ. Kawasaki showroom.
ನಾನು ಇಲ್ಲೇ ಬಂದು Kawasaki Ninja ZX 10RR ತಗೊಳೋಣ ಅಂತ ಸ್ಕೆಚ್ ಹಾಕಿದ್ದೀನಿ. Mangalore Kawasaki showroom
ಮಕ ತೋರ್ಸು
ZX 10R.
ತಗಂತ ಗೈಸ್, ಹಂಗೈತಿ Kawasaki showroom.
My dream bike ZX 10RR.
ನಾವೆಲ್ಲ ತಗೊಳಕೈತದ ಅಣ್ಣ.
ಜಾಸ್ತಿ
ಗೈಸ್, ಈಗ Mangalore ಬಿಟ್ಟು ಒಂದು 50 ಕಿಲೋಮೀಟ್ರ್ ಬಂದಿದ್ದೀವಿ. ಈಗ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನಿದ್ದೆ ಮಾಡೋಣ ಅಂತ ನಾನು ಅಭಿಯಣ್ಣ ಹಿಂದೆಗಡೆ ಹೋಗ್ತಾ ಇದ್ದೀವಿ. ಗ್ಲಾಸ್ ಎತ್ತಲೇನಣ್ಣ?
ಎತ್ತಲಿಲ್ಲ ಅಂದ್ರೆ ಏನೋ ದೆಂಕೊಂಡು ಹೋಗ್ಲ ನಾನು.
ನಾವು ಫೋನ್ ಯಾರು ಕತ್ಕೊಂಡೋದ್ರೆ ಹೇಳೋಣ. ಹಾಂ, ನೀನೇ ಗ್ಯಾರಂಟಿ. ಕಷ್ಟ ಬಿದ್ದು ಬಂಡವಾಳ ಹಾಕಿದ್ದೀನಿ ಆಮೇಲೆ. ಆಯ್ತು, ಒಂದು ಅರ್ಧ ಗಂಟೆ ಅಂತ ಮನೆ ಕಾಣಕ್ಕೆ ಹೋಗಿ ಬೆಳಗಿನ ಜಾವ 4 ಗಂಟೆ ಆಗೈತೆ ಮನೆ ಕಂಡು. ಅದಕ್ಕೆ ಈ ಗಾಡಿ ಎತ್ತಾ ಇದ್ದೀವಿ. ಏನಣ್ಣ ಅರ್ಧ ಗಂಟೆ ಅಂತ ಮನೆ ಕಂಡು ಬೆಳಗಿನ ಜಾವ 4 ಗಂಟೆ ಆಗೈತೆ ಅಣ್ಣ. ಆ
ಏನು ಮಾಡೋಕ್ಕಾಗಲ್ಲ, ನಿದ್ದೆ ಅಂತ
ಇಬ್ರಿಗೂ ಜ್ಞಾನ ಇಲ್ಲ, ಆ ಮನೆ ಕಂಬಿಟ್ಟಿದೀವಿ. ಈಗ ಹೋಯ್ತಾ ಇದೀವಿ.
ಸೊಳ್ಳೆ ಕಚ್ಚಿ ಎಲ್ಲ ಮೈಯೆಲ್ಲ ಗುಳ್ಳೆ ಆಗ್ಬಿಟ್ಟವೆ, ಯಾರು ಗೊತ್ತಿಲ್ಲ.
ಉಂಕೋಣ ನನ್ನ ಕಾಲ್ಗೆಲ್ಲ ಸರಿಯಾಗಿ ಕಚ್ಬಿಟ್ಟಣ.
ಈಗೆಲ್ಲ ಕಡಿತಾವೆ.
ಹ್ಞೂ,
ನೋಡ್ತೀಯ
ಕಾಲು ಸರಿಯಾಗಿ ಕಚ್ಚ ನನಗೆ.
ನಿದ್ದೆ ಅಂತ ಬಂದ್ರೆ ಯಾರಿಗೆ ಏನ್ ಕಿತ್ಕೊಂಡೋದ್ರು ಗೊತ್ತಾಗಲ್ಲ, ಕಷ್ಟ.
ನಡೀರಿ, ಈಗ ಎಲ್ಲಾರನ್ನ ಒಂದೊಳ್ಳೆ ಕಾಫಿ ಕುಡ್ಕೊಂಡು ಆಮೇಲೆ ಹೋಗ್ಬೇಕು. ಗಾಯ್ಸ್, ಈಗ ಹಾಸನಲ್ಲಿದ್ದೀವಿ. ಅಭಿಯಣ್ಣ ನನಗೆ ಗಾಡಿ ಕೊಟ್ಟೈತೆ ಓಡ್ಸಕ್ಕೆ. ಆ ನಾವು ಇದೇ ಗಾಡಿನಾ ನೀನು?
ಯಾರು ನಾನು
ಗಾಯ್ಸ್, ಈಗ ನಾನು ಓಡಿಸ್ತಾ ಇದ್ದೀನಿ. ಸ್ವಲ್ಪ ದೂರ ಅಷ್ಟೇ. ನಾನೇ ಬಲವಂತವಾಗಿ ಕೇಳಿಸ್ಕೊಂಡಿದ್ದೀನಿ ಹೋಗೋಣ ಅಂತ. ಸ್ವಲ್ಪ ದೂರ ಓಡಿಸ್ಬಿಟ್ಟು ತಿರ್ಗಾ ರಿಟರ್ನ್ ಕೊಡ್ತೀನಿ ನೋಡಿ.
ಗಾಡಿ ಓಡಿಸದೆ ಅಂತ
ಪರವಾಗಿಲ್ವಾ?
ಮೊದಲು ಸ್ಟೇರಿಂಗ್ ಹಿಡಿಯಕ್ ಗೊತ್ತಿರ್ಲಿಲ್ಲ, ನನ್ನ ಜೊತೆ ಬಂದು ಬಂದು ಕಲ್ಸಿದೀನಿ. ಆಮೇಲೆ ಜ್ಞಾಪಿಸ್ಕೊಂತಾರೆ ಇಲ್ವೋ ಗೊತ್ತಿಲ್ಲ.
ಗೈಸ್, ಈಗ ಚನ್ನರಾಯಪಟ್ಟಣ ಹತ್ತತ್ರ ಅಣ್ಣ, ಇನ್ನ ಚನ್ನರಾಯಪಟ್ಟಣ ಹತ್ತತ್ರ ನಾಷ್ಟ ಮಾಡೋಣ ಅಂತ ಬಂದಿದ್ದೀವಿ. ಈಗ ಅದೇ ನಾಷ್ಟ, ಹೊಟ್ಟೆ ಸಿತೈತಿ, 9:15 ಆಗ್ಬಿಟ್ಟೈತೆ. ನಿದ್ದೆ ಬಿಸಿಲು ಹಂಗೆ ಎಳಿತದ ಹೋಗು. ನಾಷ್ಟ ಮಾಡ್ಕೊಂಡು.
ಎರಡು ಬಿಟ್ಟಿದ್ದೀನಿ ಇವಾಗ, ನನ್ನ ತಲೆ ಮೇಲೆ ಎರಡು ಬಿಟ್ಟಿದ್ದೀನಿ.
ಆ ನನ್ಗ ಮುಟ್ಟಕ್ಕಾಗಲ್ಲ, ಮೀಟ್ರ್ ಬೇಕು. ಗೈಸ್ ನೋಡಿ, ನಾಷ್ಟ ಮಾಡ್ಬಿಟ್ಟು ಹೆಂಗ್ ಬಿತ್ಕೊಂಡೈತಿ ಅಣ್ಣ. ಅಣ್ಣ ಬಿಡತ್ತೀನಿ ಅಣ್ಣ.
ಎಲ್ಲರೂ ಯಾವ ಯೂನಿವರ್ಸಿಟಿ?
ಟೈಮ್ ಆಯ್ತು, ಯೂನಿವರ್ಸಿಟಿ ಹೋಗ್ಬೇಕು.
ಏನು ಓದಕ್ಕೆ?
ಬೆಂಗಳೂರು ಯೂನಿವರ್ಸಿಟಿ.
ಗೈಸ್, ಎಲ್ಲರೂ ಊಟ ಮಾಡಿದ ಮೇಲೆ ಬಿಡ ಹಾಕೊಂಡ್ರೆ ನಾವು ನಾಷ್ಟ ಮಾಡಿದ ಮೇಲೆ ಬಿಡ ಹಾಕಂತ ಇದೀವಿ. ಬಿಡ ಬಿಡ ಹಾಕೋ.
ನೀನು ನೋಡಿ, ನಾನು ಹಾಕತ್ತೀನಿ.
ಗಾಯ್ಸ್, ಗಾಯ್ಸ್, ಫೈನಲಿ ಒಂದು ನಮ್ಮೂರಿಗೆ. ಇಲ್ಲಿ ನಾನು ಗಾಡಿ ಹಾಕಿದ್ದೀನಿ, ಈಗ ತಗೊಂಡೋಗ್ಬೇಕು. ಈ ಅಣ್ಣ ಅವ್ರ ಊರಿಗೆ ಹೋಯ್ತದೆ, ಎಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಂತ ಅರ್ಜೆಂಟು. ಅದಕ್ಕೆ ನನ್ನ ಗಾಡಿ ನೋಡ್ರಿ ಅಲ್ಲಿ ನಿಂತೈತೆ, ಕಾಣಿಸ್ತದೆ ಇಲ್ಲಿಂದ. ಗಾಡಿ ಎತ್ಕೊಂಡು ಈಗ ಹೋಗ್ಬೇಕು. ಸರಿ ಬರೋಣ, ಬಾಯ್. ಗಾಯ್ಸ್, ಫೈನಲಿ ಮಂಗ್ಳೂರಿಗೆ ಹೋಗಿ ಮನೆಗೆ ಬಂದಿದ್ದೀನಿ ಈಗ. ನಮ್ಮ ಇವ್ರು ಯಾರು ಅಂತ ಗೊತ್ತಿಲ್ಲ. ಯಾರ್ರೀ ನೀವು?
ನೀನ್ ಹೆಂಡ್ತಿ ಯಾರು ಅಂದ್ರೆ Mangalore ಹೋಗಿದ್ದೀನಿ, ಮರ್ತೇ ಹೋಗಿದ್ದೀನಿ ನನ್ನನ್ನ.
ಮಂಗ್ಳೂರಿಗೆ ಹೋಗಿದ್ದಲ್ಲ, ಗ್ಯಾಪ್ನ ಇಲ್ಲ ನೀನು ಯಾರು ಅಂತ. ಇವ್ರು ಯಾರು ಇವರು?
ಈಗ ಎದ್ದೋಳು ಮಂಗಿ.
ಸರಿ, ತಿಂತೈತೆ ತಿನ್ಲಿ.
ನೀನ್
ಗೈಸ್, ಫೈನಲಿ ಮಂಗ್ಳೂರಿಗೆ ಹೋಗಿ ಬಂದು ನಾಷ್ಟ ಮಾಡಿದೆ ನಾನು ಚನ್ನರಾಯಪಟ್ಟಣದಲ್ಲಿ.
ಏನ್ ತಿಂದೆ?
ಇಡ್ಲಿ, ಪಲಾವ್.
ಇಲ್ಲೂ ಪಲಾವ್ ತಿನ್ನೋಗು.
ಈಗ ಅರ್ಧ ಗಂಟೆ ಮನಿಕಂಡು ಆಮೇಲೆ ಸ್ನಾನ ಮಾಡಬೇಕು ಗಾಯ್ಸ್. ಒಂದು ಅರ್ಧ ಗಂಟೆ ಮನಿಕಂಡು ಆಮೇಲೆ ಸಿಗ್ತೀನಿ. ಬಾಯ್. ಸ್ನಾನ ಮಾಡ್ಕೊಂಡಾದ್ಮೇಲೆ. ಗಾಯ್ಸ್, ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇನ್ನೇನು ವಾಲಿಬಾಲ್ ಹೋಗ್ಬೇಕು ಅಂತ. ಇಲ್ಲ, ಕಿಂಗ್ ಫಿಶರ್ ಯಾಕೆ ಇಲ್ಲಿಗೆ ಬಂದೈತೆ ಅಂತ ಗೊತ್ತಾಯ್ತಿಲ್ಲ.
ನಾನು ಮಗ ಡೈಲಿ ಸ್ವಲ್ಪ ಸ್ವಲ್ಪ ತಾಂತಾ ಇರ್ತೀವಿ.
ಹೌದಾ? ಗಾಯ್ಸ್, ಈಗ ಈ ವ್ಲಾಗ್ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Bye bye, tata, bye bye.
Tata, bye bye. Tomorrow meet you.
ಹಾಂ.
Yeah.